ಅದೇ ಮಂಗಳೂರು ಅಂತ ಹೇಳಿದ್ರೆ ನನಗೆ ನೆನಪಿರೋ ಹಾಗೆ ಆ ಸಂದರ್ಭಕ್ಕೆ ಅಂದರೆ ನಿಮ್ಮ ಶೂಟಿಂಗ್ ಸ್ಪಾಟ್ಗೆ ಮೇಡಮ್ ಕೂಡ ಬಂದಿದ್ದರು. ಅದೇ ಟೈಮಲ್ಲೇ ನಿಮ್ಮ ಮದುವೆ ಸುದ್ದಿ ಕೂಡ ಸದ್ದು ಮಾಡ್ತಾಯಿತ್ತು. ಸೊ ಆವತ್ತಿನ ದಿನನ ನೆನೆಸ್ಕೊಳ್ಳೋಂಥದ್ದು.
ತುಂಬ ತುಂಬ ಖುಷಿ ಆಗುತ್ತೆ. ಅಂದರೆ ಈಗ ಏನಾಯ್ತು ಅಂದರೆ, ಆಗ ನಂಗೆ ಎಂಗೇಜ್ಮೆಂಟ್ ಅಷ್ಟೇ ಆಗಿತ್ತು. ಎಂಗೇಜ್ಮೆಂಟ್ಗೂ ತಯಾರಿ ಎಲ್ಲ ನಾನು ಇರೋಕ್ಕೆ ಆಗಲಿಲ್ಲ, ಹೋಗೋಕ್ಕಾಗಲಿಲ್ಲ. ಕಂಟಿನ್ಯೂಸ್ ಶೆಡ್ಯೂಲ್ ನಡೀತಾ ಇತ್ತು. ಮಂಗಳೂರಲ್ಲಿ ದೊಡ್ಡ ಸೆಟ್ ಹಾಕಿದ್ವಿ. ಸೀಶೋರಲ್ಲಿ ಆ ಥರದ್ದೊಂದು ಸೆಟ್ ಇಡೀ ಇಂಡಿಯಾದಲ್ಲೇ ಯಾರೂ ಹಾಕಿಲ್ಲ ನನಗೆ ಗೊತ್ತಿರೋಂಗೆ, ಡಬಲ್ ಸ್ಟೋರಿ ಬಿಲ್ಡಿಂಗ್. ಸೊ ಆ ಥರ ಎಲ್ಲ ಒಂದಷ್ಟು ರಿಸ್ಕ್ ತೊಗೊಂಡು ಸಾಹಸ ಮಾಡ್ತಿರೋ ಟೈಮಲ್ಲಿ ಮನೆಯಿಂದ ಫೋನ್ ಬರುತ್ತೆ, ಈ ರೀತಿ ಎಂಗೇಜ್ಮೆಂಟ್ ಒಳ್ಳೆ ದಿನ ಬಂದ್ಬಿಡು ಅಂತ. ಒಂದೆರಡು ದಿವಸ ನನಗೋಸ್ಕರ ಶೂಟಿಂಗ್ ಬ್ರೇಕ್ ಮಾಡಬೇಕಾಗತ್ತೆ. ಹೋಗಿ ಎಂಗೇಜ್ಮೆಂಟ್ಗೆ ಅವರೇ ಪಾಪ ಅಂದರೆ Haripriya ಅವರೇ ಪ್ರತಿಯೊಂದು ಅರೇಂಜ್ ಮಾಡಿ ಶಾಪಿಂಗ್ ಸಹಿತ ಮಾಡಿ ನನಗೆ ರೆಡಿ ಇಟ್ಕೊಂಡಿದ್ರು. ಬಂದು ಎಂಗೇಜ್ಮೆಂಟ್ ಮುಗಿಸ್ಕೊಂಡು ವಾಪಸ್ ಶೂಟಿಂಗ್ ಜಾಯ್ನ್ ಆದೆ. ಸೊ ಅಂದರೆ ಒಂದು ಸ್ಪೆಷಲ್ ಮೂಮೆಂಟ್ ಅಲ್ಲ, ಯಾರಿಗಾದರೂ ಲವ್ ಮಾಡಿದ ಹುಡುಗಿನೇ ಮದುವೆ ಆಗ್ತಿದ್ದೀನಿ, ಅದಕ್ಕೆ ಎಂಗೇಜ್ಮೆಂಟ್ ಅಂತ ಆಗ್ತಿದೆ. ಆ ಟೈಮಲ್ಲೂ ಟೈಮ್ ಕೊಡೋಕ್ಕಾಗಿರಲಿಲ್ಲ. ಹಾಗಾಗಿ ನನಗೆ ಸರ್ಪ್ರೈಸ್ ಮಾಡೋಣ ಅಂತ ಅವರು ಸೆಟ್ಟಿಗೆ ಬಂದಿದ್ರು. ಅನ್ಫಾರ್ಚುನೇಟ್ಲಿ ಆವತ್ತು ಒಂದು ಮೋಸ್ಟ್ ಡಿಫಿಕಲ್ಟ್ ಸೀಕ್ವೆನ್ಸ್ ಶೂಟ್ ಮಾಡ್ತಾಯಿದ್ವಿ. ಲೇಟ್ ನೈಟು, ರೈನ್ ಎಪಿಸೋಡು. ರೈನಲ್ಲಿ ನಾನು ಸಮುದ್ರದೊಳಗೆ ನಡ್ಕೊಂಡು ಹೋಗುವಂಥದ್ದು. ಸೊ ಅದು ಭಾರಿ ಕಷ್ಟ. ಕತ್ಲಲ್ಲಿ, ಹಗಲಲ್ಲಿ ಹೋಗೋದೇ ಕಷ್ಟ ಸಮುದ್ರದಲ್ಲಿ. ಇನ್ನು ಕತ್ಲಲ್ಲಿ ಅಲೆಯ ಸೆಳೆತ ಇರ್ಬೋದು, ಫೋರ್ಸ್ ಇರ್ಬೋದು, ಏನು ಲೈಟ್ ಇರಲ್ಲ, ಏನಿಲ್ಲ. ಸೊ ಈ ಥರದೊಂದು ಎಪಿಸೋಡ್, ಅಯ್ಯೋ ಈ ದಿನನೇ ಬರಬೇಕಾಗಿತ್ತ, ನನಗೆ ಅಟ್ಲೀಸ್ಟ್ ಹೇಳ್ಬಿಟ್ಟು ಬಂದಿದ್ದಿದ್ರೆ ನಾಳೆನಾರು ಬಾಮ್ಮ ಅಂತ ಹೇಳ್ಬೋದಾಯ್ತು. ಬಟ್ ಆ ದಿನನೇ ಬಂದರು. ಪಾಪ she was very scared. ಭಯ, ಹೆದರಿಕೆ, ಇಲ್ಲಿ ತೋರಿಸ್ಕೊಂಡ್ರೆ ಅವನಲ್ಲಿ ಡಲ್ ಆಗ್ಬಿಡ್ತಾನೋ ಅನ್ನೋ ಒಂದು ಅಂಜಿಕೆ. ಸೊ ಈ ಥರದ್ದು ಒಂದು ಮಿಕ್ಸ್ಡ್ ಎಮೋಷನ್ ನಡುವೆ ಆ ಸೀನ್ ಶೂಟ್ ಮಾಡ್ಕೊಂಡು ಬರೋ ತನಕ ಕಾದಿದ್ದು. ಬಂದ ಮೇಲಿಂದ she started crying. ಅಯ್ಯೋ ಈ ರೀತಿದೆಲ್ಲ ಹಿಂಗೆ ಮಾಡ್ತೀರ ರಿಸ್ಕು, ಇಷ್ಟೊತ್ತಲ್ಲಿ ಹೋಗ್ಬೇಕಾ, ಬೇರೆ ರೀತಿ ಏನು ಆಲ್ಟರ್ನೇಟ್ ವೇ ಇಲ್ವಾ, ಡೇ ಫಾರ್ ನೈಟ್ ಮಾಡೋಕ್ಕಾಗಲ್ವಾ, ಹಂಗೆ ಹಿಂಗೆ ಅಂತ. Special memories. And ಆಕೆ ಅಂದರೆ ಆಗ ಆವಾಗ ಆ ರೀತಿ ಇದ್ದಂಥ ಸಂದರ್ಭ. ನಂತರನೂ ಮದುವೆಗೂ ತುಂಬ ಶಾರ್ಟ್ ಸ್ಪ್ಯಾನ್ ಇತ್ತು ನಮ್ಗೆ ಟೈಮು. ಆ್ಯಂಡ್ ಅದಾದಮೇಲಿಂದನೂ ಕಂಟಿನ್ಯೂಸ್ ಶೂಟಿಂಗೆಲ್ಲ ಇದ್ದೆ. ನಾನು ಇರೋ ಕಡೆ ಪಾಪ ಅವರು ಹುಡ್ಕೊಂಡು ಬಂದ್ರೇ ನಾವಿಬ್ಬರು ಒಟ್ಟಿಗೆ ಟೈಮ್ ಕಳೆಯೋಕ್ಕೆ ಸಿಗ್ತಾ ಇದ್ದಿದ್ದು. So she has been a biggest support. ಆ ಥರ ಅರ್ಥ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡೋ ಹೆಂಡತಿ ಸಿಕ್ಕಿದಾಗ ಒಬ್ಬ ಗಂಡಸಿಗೆ ಇನ್ನೇನು ಬೇಕು?
ಎಸ್, ಹೇಳ್ತಾ ಇದ್ರೆ ಅವಾಗ ಈ ಒಂದು ಕತೆ ಜೊತೆಗೆ ಒಂದಿಷ್ಟು ಸ್ಯಾಕ್ರಿಫೈಸ್ ಮಾಡುವಂತಹ ಅಂಶಗಳು ಕೂಡ ಪಾತ್ರದಲ್ಲಿದೆ ಅನ್ನುವಂಥದ್ದು. ಈಗ ನಾನು ಅದನ್ನೇ ರಿಯಲ್ ಲೈಫಿಗೆ ಕನೆಕ್ಟ್ ಮಾಡ್ತೀನಿ. ಪ್ರೀತಿಗೆ ಬಿದ್ದ ಮೇಲೆ ವಸಿಷ್ಠ ಅವ್ರು ಏನು ಸ್ಯಾಕ್ರಿಫೈ ಮಾಡಿದ್ದಾರೆ?
ಸಾಕಷ್ಟು. ಅಂದರೆ ಎಲ್ಲರೂ ಎರಡು ಕಡೆಯಿಂದ ಆಗುತ್ತೆ ಇದು. ಬರೀ ನಾನು ಹುಡುಗರ ಪರ್ಸ್ಪೆಕ್ಟಿವ್ ಹೇಳ್ಬೋದು, ಹುಡುಗಿರ ಪರ್ಸ್ಪೆಕ್ಟಿವು ಅಷ್ಟೇ ದೊಡ್ಡದಿರುತ್ತೆ, ಅದು ಇನ್ನೂ ದೊಡ್ಡದಿರುತ್ತೆ. ಯಾಕಂದರೆ ನಾನು ಬೆಳೆದು ಬಂದಿದ್ದು ಹೆಂಗೆ ಅಂದರೆ, 15 ವರ್ಷಕ್ಕೆ ನಾನು ದುಡಿಯೋಕ್ಕೆ ಶುರು ಮಾಡಿದೆ. ಬೆಂಗಳೂರಿಗೆ ಬಂದ್ಬಿಟ್ಟೆ. ನಾನು ಒಬ್ಬನೇ ಬದುಕಿದ್ದು. ನನ್ನ ಬ್ಯಾಚುಲರ್ ಲೈಫ್ ಅಂದಾಗ ಗೊತ್ತಲ್ಲ, ಹುಡುಗರೆಲ್ಲ ಗುಡ್ಡೆ ಹಾಕ್ಕೊಂಡು ಆರಾಮಾಗಿ ಏನು ಗುಂಡ್ರಿಗೆ ಹೋಗಿ ಹೇಳ್ತಾರೆ, ತಿರ್ಕೊಂಡಿರ್ತೀವಿ, ಒಡ್ಡೊಡ್ಡಾಗಿರ್ತೀವಿ. ಸೊ ಯಾವುದೇ ಲಿಮಿಟೇಷನ್ನು ಪ್ಯಾರಾಮೀಟ್ರು ಅಂತ ಇರಲ್ಲ ನಮಗೆ, ರೆಸ್ಟ್ರಿಕ್ಷನ್ಸ್ ಕಡಿಮೆ. ಈ ಥರ ಇದ್ದ ಲೈಫಲ್ಲಿ ಒಂದು ಪ್ರೀತಿ ಅಂತ ಆದಾಗ, ಆ ಒಂದು ನಾವು ಪ್ರೀತಿಸಿದಂಥ ವ್ಯಕ್ತಿ ತುಂಬ ಡಿಸಿಪ್ಲಿನ್ಡ್ ಆದಾಗ, ತುಂಬ ಸ್ಟ್ರಿಕ್ಟ್ ಆದಾಗ, ಅಂದರೆ she is very disciplined. ಈ ಟೈಮು ಅಂದ್ರೆ ಈ ಟೈಮು, ಇಷ್ಟೊತ್ತಿಗೆ ತಿನ್ನಬೇಕು, ಇಷ್ಟೊತ್ತಿಗೆ ತಿನ್ನಬೇಕು, ಇಷ್ಟೊತ್ತಿಗೆ ಮಲಗಬೇಕು ಮಲಗಿಬಿಡ್ಬೇಕು, ಬೆಳಿಗ್ಗೆ ಬೇಗ ಎದ್ದೇಳಬೇಕು, ಈ ಥರದ್ದೆಲ್ಲ ಒಂದಷ್ಟು ಒಳ್ಳೊಳ್ಳೆ ಅಭ್ಯಾಸಗಳಿದೆ. ಸೊ ನಾವು ಸ್ವಲ್ಪ ತದ್ವಿರುದ್ಧ ಅದಕ್ಕೆ. ಕೆಲಸ ಇದ್ದರೆ ಮಾತ್ರ ಎದ್ದೇಳೋದಿಲ್ಲ, ಅಂದರೆ ನನಗೆ ತುಂಬ ಇಷ್ಟ ನಿದ್ದೆ ಮಾಡೋದು. ಸೊ ಆ ನಿದ್ದೆಯಿಂದ ಹಿಡಿದು, ಫ್ರೆಂಡ್ಸ್ ಜೊತೆ ತಿರುಗಾಡೋದ್ರಿಂದ ಹಿಡಿದು, ನನಗೆ ಲೇಟ್ ನೈಟ್ ಲಾಂಗ್ ಡ್ರೈವ್ಸ್ ಅಂದರೆ ನಾನು ಸಿಟಿ ಟ್ರಾಫಿಕ್ ಟೈಮಲ್ಲಿ ನಂಗೆ ಗಾಡಿ ಓಡ್ಸೋಕೆ ಇಷ್ಟ ಆಗಲ್ಲ. ಸೊ ಎಂಪ್ಟಿ ರೋಡ್ಸಲ್ಲಿ ಗಾಡಿ ಓಡಿಸೋದು ತುಂಬ ಇಷ್ಟ. ಸೊ ಆ ಡ್ರೈವಿಂಗ್, ಆ ಟೆಂಡೆನ್ಸಿಗಳು, ಆ ಚೇಷ್ಟೆಗಳೆಲ್ಲ ಒಂದಷ್ಟು ಹೊಟ್ಟೋಗಿದೆ ಜೀವನದಿಂದ, ಇಲ್ಲವೇ ಇಲ್ಲ ಅದೀಗ. ಈ ಥರ ಸ್ಯಾಕ್ರಿಫೈಸ್ ನಮ್ಮದಾದರೆ, ಹೆಣ್ಮಕ್ಳು ತುಂಬ ದೊಡ್ಡ ಸ್ಯಾಕ್ರಿಫೈಸೇ ಅಮ್ಮನ ಮನೆ ಬಿಟ್ಟು ಬರೋದು. ಅದಕ್ಕೆ ಸಮಾನವಾದ ಒಂದು ಸ್ಯಾಕ್ರಿಫೈಸ್ ಇಲ್ಲವೇ ಇಲ್ಲ. ಅಮ್ಮನ ಮನೆ ಬಿಟ್ಟು ಬರೋದು ಒಂದು ಕಡೆ ಆದರೆ, ಗೊತ್ತಿಲ್ಲದೆ ಇರೋ ಒಬ್ಬ, ಅಂದರೆ ಇಷ್ಟಪಟ್ಟಿರ್ಬೋದು, ಇಷ್ಟಪಟ್ಟು ಗಂಡನ ಮನೆಗೆ ಮದುವೆಯಾಗೇ ಬಂದರೂ ಕೂಡ ಆ ಜನ ಎಲ್ಲ ಹೊಸ್ತು, ಆ ವಾತಾವರಣ ಹೊಸ್ತು, ಆ ವಾತಾವರಣಕ್ಕೆ ಒಗ್ಕೊಳ್ಳೋದು ಕಷ್ಟ ಆಗುತ್ತೆ, ಒಂದಷ್ಟು ದಿವಸ ಬೇಕು. ಅದನ್ನು ಹೇಳ್ಕೊಳ್ಳೋಕ್ಕೆ ಗೊತ್ತಾಗಲ್ಲ. ಇನ್ನು ಹಲವಾರು ಈ ಥರದ ಸ್ಯಾಕ್ರಿಫೈಸ್ಗಳು ಮಾಡೇ ಅವ್ರು ನಮ್ಮ ಮನೆಗೆ ಬಂದಿರ್ತಾರೆ. ಆ್ಯಂಡ್ ಅದು ನಮ್ಗೆ ಅರ್ಥ ಆಗದೆ ಇದ್ದಾಗ ಇದ್ದಿದ್ದು ಸಮಸ್ಯೆ ಆಗುತ್ತೆ. ಏನು ಪ್ರೀತಿಸೇ ಮದುವೆ ಆಗಿದೆಯಲ್ಲ, ನಮಗೆ ನಮ್ಮ ವಾತಾವರಣದಲ್ಲಿ ಇರ್ತೀವಿ, ಚೇಂಜ್ ಇರಲ್ಲ, ಎಲ್ಲ ಆರಾಮ ಇದೆಯಲ್ಲ ಅಂತ ಅನ್ಸುತ್ತೆ. ಬಟ್ ಅವರ ಮಾನಸಿಕವಾಗಿ ಆ ಕುಗ್ಗೋಗಿರ್ತಾರಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋ ತನಕ ನಾವು ಕಸಿವಿಸಿ. ಅದು ಅರ್ಥ ಮಾಡ್ಕೊಂಡ ನಂತರ life is such a beautiful journey. But ಅದಕ್ಕೆ ಅಲ್ಲಿ ತನಕ ಅವರ ಅದೇ ಆ ಸ್ಯಾಕ್ರಿಫೈಸ್ಗಳನ್ನ ನಾವು ಅರ್ಥ ಮಾಡ್ಕೊಂಡ್ರೇ ಚಂದ. ಅಂದರೆ ಪರಸ್ಪರ ಗಂಡಾಗಲಿ ಹೆಣ್ಣಾಗಲಿ ಒಬ್ಬೊಬ್ರದ್ದು ಅವ್ರದ್ದೇ ಆದ ಒಂದು ಕಾನ್ಫ್ಲಿಕ್ಟ್ಗಳಿರುತ್ತೆ, ಸಮಸ್ಯೆಗಳಿರುತ್ತೆ, ಬೇಜಾರುಗಳಿರುತ್ತೆ, ತ್ಯಾಗಗಳಿರುತ್ತೆ. ಅದನ್ನು ಗಮನಿಸಿ ತಿಳಿದು ಗೌರವಿಸಿದಾಗ ಜೀವನದ ಬದುಕು ಚಂದ.